ನಮಸ್ಕಾರ ಸ್ನೇಹಿತರೆ, welcome back to my channel. ಇಂದಿನ ವಿಷಯ, ನಾವು ದೇವರ ಪ್ರಿಯವಾದ ಒಂದು ಪವಿತ್ರ ಹಬ್ಬದ ಬಗ್ಗೆ ಮಾತನಾಡೋಣ. ಅದು ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಎಂದು ಕರೆಯಲ್ಪಡುವ ಹಬ್ಬ. ಈ ಹಬ್ಬವು ಕಾರ್ತಿಕ ಮಾಸದಲ್ಲಿ ಆಚರಿಸಲಾಗುತ್ತದೆ ಮತ್ತು ಇದು ದೇವರ ಭಕ್ತನ ಸಂಯೋಗದ ಸಂಕೇತವಾಗಿದೆ. ತುಳಸಿ ಹಬ್ಬವು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಅದು ಭಕ್ತಿ, ಪವಿತ್ರತೆ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ತುಳಸಿ ದೇವಿ ಎಂದರೆ ಭಗವಾನ್ ವಿಷ್ಣುವಿನ ಅತಿ ಪ್ರಿಯವಾದ ದೇವಿ. ತುಳಸಿಯು ಭಕ್ತರಿಗೆ ಪಾಪಕ್ಷಯವನ್ನು, ಮನಃಶಾಂತಿಯನ್ನು ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ತುಳಸಿ ಇಲ್ಲದೆ ಯಾವುದೇ ಪೂಜೆ ಸಂಪೂರ್ಣವಾಗುವುದಿಲ್ಲ ಎನ್ನುವುದು ಶಾಸ್ತ್ರದ ಮಾತು. ಇನ್ನು ತುಳಸಿ ವಿವಾಹದ ಕಥೆಯನ್ನು ಕೇಳೋಣ. ಪುರಾಣದಲ್ಲಿ ತಿಳಿಸಿರುವ ಪ್ರಕಾರ ತುಳಸಿದೇವಿ ಮೂಲತಃ ವೃಂದಾದೇವಿ ಎಂದು ಕರೆಯಲ್ಪಡುವ ಧರ್ಮನಿಷ್ಠೆಯುಳ್ಳ ಸ್ತ್ರೀಯಾಗಿದ್ದಳು. ವೃಂದೆಯು ಜಲಂಧರ ಎಂಬ ಶೂರನ ಪತ್ನಿಯಾಗಿದ್ದವಳು. ಜಲಂಧರನು ಬ್ರಹ್ಮನ ಆಶೀರ್ವಾದದಿಂದ ಬಲಶಾಲಿಯಾದನು. ಅವನಿಗೆ ಮರಣವೇ ಇರಲಿಲ್ಲ, ಏಕೆಂದರೆ ಅವನ ಪತ್ನಿಯ ಪಾವಿತ್ರ್ಯವೇ ಅವನ ರಕ್ಷಾ ಕವಚವಾಗಿತ್ತು. ಭಗವಾನ್ ವಿಷ್ಣು ಲೋಕದ ಹಿತಕ್ಕಾಗಿ ಜಲಂಧರನನ್ನು ಸಂಹರಿಸಲು ಬಯಸಿದರು. ಆದರೆ ವೃಂದೆಯ ಶುದ್ಧ ಭಕ್ತಿಯಿಂದ ಜಲಂಧರ ಅಜೇಯನಾಗಿದ್ದನು. ಅಂತಿಮವಾಗಿ ವಿಷ್ಣು ವೃಂದೆಯ ಮುಂದೆ ಅವಳ ಪತಿಯ ರೂಪದಲ್ಲಿ ಪ್ರತ್ಯಕ್ಷವಾಗಿ ಮೋಹನನಾಗಿ ನಿಂತು ಅವಳ ತಪಸ್ಸಿನ ಶಕ್ತಿಯನ್ನು ನಾಶ ಮಾಡಿದರು. ಅದರ ಪರಿಣಾಮವಾಗಿ ಜಲಂಧರ ಸಂಹಾರವಾಯಿತು. ವೃಂದಾದೇವಿ ಇದನ್ನು ತಿಳಿದು ವಿಷ್ಣುವಿಗೆ ಶಾಪವನ್ನು ನೀಡುತ್ತಾಳೆ, ನೀನು ಕೂಡ ಕಲ್ಲಿನ ರೂಪದಲ್ಲಿ ಜನ್ಮ ತಾಳಬೇಕು ಎಂದು. ಆದ್ದರಿಂದ ವಿಷ್ಣು ಶಾಲಿಗ್ರಾಮ ರೂಪದಲ್ಲಿ ಪ್ರತ್ಯಕ್ಷನಾದನು. ಬೃಂದ ತನ್ನ ದೇಹವನ್ನು ತ್ಯಜಿಸಿದ ಮೇಲೆ ಅವಳು ತುಳಸಿ ಎಂಬ ಪವಿತ್ರ ಸಸ್ಯವಾಗಿ ಪರಿವರ್ತಳಾದಳು. ವಿಷ್ಣು ದೇವರು ಆಕೆಯನ್ನು ಮದುವೆಯಾಗಿದ್ದರು. ಅದೇ ತುಳಸಿಯ ವಿವಾಹ. ತುಳಸಿ ವಿವಾಹವನ್ನು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಲ್ಲಿ, ಅಂದರೆ ಕಾರ್ತಿಕ ದ್ವಾದಶಿ ಅಥವಾ ತುಳಸಿ ಹಬ್ಬ ಎಂದು ಕರೆಯಲಾಗುತ್ತದೆ. ಈ ದಿನದಿಂದಲೇ ದೇವರ ಮದುವೆಯ ಕಾಲ ಉತ್ತರಾಯಣ ಪ್ರಾರಂಭವಾಗುತ್ತದೆ ಎಂದು ನಂಬಲಾಗಿದೆ. ಬೆಳಗ್ಗೆ ಮನೆಯನ್ನು ಶುಚಿಗೊಳಿಸಿ ತುಳಸಿ ಕಟ್ಟೆ ಸುತ್ತಲೂ ರಂಗೋಲಿಯನ್ನು ಬಿಡುತ್ತಾರೆ. ತುಳಸಿ ಕಟ್ಟೆಯನ್ನು ದೇವಾಲಯದಂತೆ ಅಲಂಕರಿಸುತ್ತಾರೆ. ಕೆಲವರು ತುಳಸಿಗೆ ವರನಾದ ಶ್ರೀ ವಿಷ್ಣುವಿನ ಪ್ರತಿಮೆ ಅಥವಾ ಶಾಲಿಗ್ರಾಮವನ್ನು ಪಕ್ಕದಲ್ಲಿ ಇಡುತ್ತಾರೆ. ಹೂವುಗಳು, ಬೇಳೆ, ಹಾಲು, ಬೆಲ್ಲ, ಹೂಮಾಲೆಗಳು ಮತ್ತು ದೀಪಗಳಿಂದ ಪೂಜೆ ಮಾಡುತ್ತಾರೆ. ಮಂತ್ರಪಠಣ ಮತ್ತು ತುಳಸಿ ವಿವಾಹದ ವಿಧಿಯನ್ನು ಪಠಿಸುತ್ತಾರೆ. ನಂತರ ತುಳಸಿಯ ಸುತ್ತಲೂ ಪರಿಕ್ರಮೆ ಮಾಡಿ ಆರತಿ ಮಾಡುತ್ತಾರೆ. ಸಾಯಂಕಾಲ ದೀಪಮಾಲೆಯೊಂದಿಗೆ ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ತುಳಸಿಯನ್ನು ಪೂಜಿಸುವುದು ಪಾಪಕ್ಷಯಕ್ಕೆ ಕಾರಣವಾಗುತ್ತದೆ. ಮನೆಗೆ ಶಾಂತಿ, ಸಂಪತ್ತು ಮತ್ತು ಆರೋಗ್ಯವನ್ನು ಸಹ ನೀಡುತ್ತದೆ.
ವಿವಾಹಪ್ರಾಪ್ತ ವಯಸ್ಸಿನ ಯುವತಿಯರು ತುಳಸಿ ಹಬ್ಬದಲ್ಲಿ ಭಾಗವಹಿಸಿದರೆ ಅವರಿಗೆ ಉತ್ತಮ ವರಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಕುಟುಂಬದಲ್ಲಿ ಏಕತೆ ಮತ್ತು ಸಂತೋಷವು ಹೆಚ್ಚುತ್ತದೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಕೃಪೆಯು ದೊರೆಯುತ್ತದೆ. ಪದ್ಮಪುರಾಣ, ಸ್ಕಂದ ಪುರಾಣ ಮತ್ತು ಬ್ರಹ್ಮ ವೈವರ್ತ ಪುರಾಣಗಳಲ್ಲಿ ತುಳಸಿ ದೇವಿಯ ಪಾವಿತ್ರ್ಯ ಮತ್ತು ವಿವಾಹದ ಮಹತ್ವವನ್ನು ವಿವರಿಸಲಾಗಿದೆ. ತುಳಸಿ ಇಲ್ಲದೆ ವಿಷ್ಣು ಪೂಜೆ ಸಂಪೂರ್ಣವಾಗುವುದಿಲ್ಲ ಎಂಬ ಉಕ್ತಿಯು ಪುರಾಣಗಳಲ್ಲಿ ಉಲ್ಲೇಖಿತವಿದೆ. ತುಳಸಿ ಹಬ್ಬವು ನಮಗೆ ಹೇಳುವ ಸಂದೇಶವೇನೆಂದರೆ, ಶಕ್ತಿ, ಭದ್ರತೆ ಮತ್ತು ನಿಷ್ಠೆ ಇದ್ದರೆ ದೇವರು ನಮ್ಮಲ್ಲೇ ವಾಸಿಸುತ್ತಾನೆ. ತುಳಸಿಯು ಕೇವಲ ಒಂದು ಸಸ್ಯವಲ್ಲ, ಅದು ಜೀವಂತ ದೇವಿಯೇ. ಪ್ರತಿದಿನ ತುಳಸಿಗೆ ನೀರು ಹಾಯಿಸುವುದು, ದೀಪ ಹಚ್ಚುವುದು ಮತ್ತು ಪ್ರಾರ್ಥನೆ ಮಾಡುವುದು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಈ ವರ್ಷದ ದ್ವಾದಶಿ ತಿಥಿ ನವೆಂಬರ್ ಎರಡರಂದು ಬೆಳಗ್ಗೆ ಏಳು ಮೂವತ್ತೊಂದಕ್ಕೆ ಪ್ರಾರಂಭವಾಗುತ್ತದೆ. ನವೆಂಬರ್ ಮೂರರಂದು ಬೆಳಗ್ಗೆ ಐದು ಏಳಕ್ಕೆ ಕೊನೆಗೊಳ್ಳುತ್ತದೆ. ಹಿಂದೂ ಹಬ್ಬಗಳನ್ನು ಉದಯ ತಿಥಿಯ ಪ್ರಕಾರ ಆಚರಿಸಲಾಗುತ್ತದೆ. ಆದ್ದರಿಂದ ತುಳಸಿ ವಿವಾಹವನ್ನು ನವೆಂಬರ್ ಎರಡರಂದು ಆಚರಿಸಲಾಗುವುದು. ತುಳಸಿ ವಿವಾಹ ಸಮಾರಂಭವು ವಿಶೇಷವಾಗಿದೆ, ಏಕೆಂದರೆ ಇದು ವಿಷ್ಣುವಿನ ಜಾಗೃತಿಯ ನಂತರ ಸಂಭವಿಸುತ್ತದೆ. ನಾಲ್ಕು ತಿಂಗಳ ಯೋಗ ನಿದ್ರೆಯ ನಂತರ ಭಗವಂತನ ಜಾಗೃತಿಯು ಹೊಸ ಆರಂಭವನ್ನು ಸೂಚಿಸುತ್ತದೆ. ಈ ದಿನದಿಂದ ಮನೆಯಲ್ಲಿ ಶುಭ ಸಮಾರಂಭಗಳು ಮತ್ತು ಶುಭ ಆಚರಣೆಗಳು ಪ್ರಾರಂಭವಾಗುತ್ತವೆ. ತುಳಸಿ ಮತ್ತು ಶಾಲಿಗ್ರಾಮದ ವಿವಾಹವು ಈ ಹೊಸ ಆರಂಭವನ್ನು ಮತ್ತಷ್ಟು ಪವಿತ್ರಗೊಳಿಸುತ್ತದೆ. ತುಳಸಿ ಮಾತೆಯನ್ನು ಪೂಜಿಸುವುದರಿಂದ ಮನೆ ಮತ್ತು ಕುಟುಂಬಕ್ಕೆ ಶಾಂತಿ, ಸಮೃದ್ಧಿ ಮತ್ತು ಆರೋಗ್ಯವು ಬರುತ್ತದೆ. ಅವಳ ಎಲೆಗಳು ಔಷಧೀಯ ಗುಣಗಳನ್ನು ಹೊಂದಿವೆ. ಇದನ್ನು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ತುಳಸಿ ಸಸ್ಯವನ್ನು ಮನೆಯಲ್ಲಿ ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತವೆಂದು ಸಹ ಪರಿಗಣಿಸಲಾಗಿದೆ. ಇನ್ನು ಪುರಾಣ ಕಥೆಗಳಲ್ಲಿ ತುಳಸಿಯನ್ನು ಹೇಗೆ ವಿವರಿಸಲಾಗಿದೆ ಎನ್ನುವುದನ್ನು ನೋಡೋಣ. ಶಿವ ಒಮ್ಮೆ ತನ್ನ ತೇಜಸ್ಸನ್ನು ಸಾಗರಕ್ಕೆ ಎಸೆದನು. ಇದರ ಪರಿಣಾಮವಾಗಿ ಬಹಳ ಶಕ್ತಿಶಾಲಿ ಮಗುವಿನ ಜನನವಾಯಿತು. ಆ ಮಗು ನಂತರ ರಾಕ್ಷಸ ರಾಜ ಜಲಂಧರನಾದನು. ಜಲಂಧರನು ತನ್ನ ಶಕ್ತಿ ಮತ್ತು ಶೌರ್ಯಕ್ಕೆ ಹೆಸರುವಾಸಿಯಾಗಿದ್ದವನು. ಜಲಂಧರನು ಲಕ್ಷ್ಮೀ ಮತ್ತು ಪಾರ್ವತಿ ದೇವಿಯನ್ನು ಪಡೆಯಲು ಹೋರಾಡಿದನು. ಆದರೆ ಅದು ವಿಫಲವಾಯಿತು. ಲಕ್ಷ್ಮೀ ದೇವಿಯು ಅವನನ್ನು ತನ್ನ ಸಹೋದರನನ್ನಾಗಿ ದತ್ತು ಪಡೆದಳು. ಆದರೆ ಪಾರ್ವತಿ ದೇವಿಯು ಹೋಗಿ ಇಡೀ ಕಥೆಯನ್ನು ವಿಷ್ಣುವಿಗೆ ಹೇಳಿದಳು. ಜಲಂಧರನು ತುಂಬಾ ಭಕ್ತಿ ಮತ್ತು ಧಾರ್ಮಿಕ ಮಹಿಳೆಯಾದ ವೃಂದಾಳನ್ನು ಮದುವೆಯಾದನು. ವೃಂದಾಳಿಗೆ ತನ್ನ ಗಂಡನ ಮೇಲಿನ ಭಕ್ತಿಯ ಶಕ್ತಿಯೆಂದರೆ ಜಲಂಧರನನ್ನು ಕೊಲ್ಲಲು ಅಥವಾ ಸೋಲಿಸಲು ಸಾಧ್ಯವಿಲ್ಲ. ಜಲಂಧರನನ್ನು ಸೋಲಿಸಲು ವೃಂದಾಳ ಗಂಡನ ಮೇಲಿನ ಭಕ್ತಿಯನ್ನು ಮುರಿಯುವುದು ಅತ್ಯಗತ್ಯವಾಗಿತ್ತು.
ಜಲಂಧರನನ್ನು ಸೋಲಿಸಲು ವಿಷ್ಣು ಋಷಿಯ ವೇಷವನ್ನು ಧರಿಸಿ ವೃಂದಾಳ ಬಳಿಗೆ ಹೋಗುತ್ತಾನೆ. ವೃಂದ ಹೋರಾಡುತ್ತಿದ್ದ ತನ್ನ ಪತಿ ಜಲಂಧರನ ಸ್ಥಿತಿಯ ಬಗ್ಗೆ ವಿಚಾರಿಸಿದಳು. ಋಷಿಯು ತನ್ನ ಎರಡು ಮಂಗಗಳು ಜಲಂಧರನ ಮುಂಡ ಮತ್ತು ತಲೆಯನ್ನು ಕೈಯಲ್ಲಿ ಹಿಡಿದಿರುವುದನ್ನು ತೋರಿಸಿದಳು. ಜಲಂಧರನು ಸತ್ತಿರುವುದನ್ನು ನೋಡಿ ವೃಂದ ತೀವ್ರ ದುಃಖಿತಳಾಗಿ ಮೂರ್ಛೆ ಹೋದಳು. ಪ್ರಜ್ಞೆ ಮರಳಿದ ನಂತರ ವೃಂದಾ ದೇವರ ರೂಪದಲ್ಲಿ ಋಷಿಯಲ್ಲಿ ತನ್ನ ಗಂಡನನ್ನು ಮತ್ತೆ ಜೀವಂತಗೊಳಿಸುವಂತೆ ಬೇಡಿಕೊಳ್ಳುತ್ತಾಳೆ. ಋಷಿ ಜಲಂಧರನನ್ನು ಪುನರುಜ್ಜೀವನಗೊಳಿಸಿ ಅವನ ದೇಹವನ್ನು ಪ್ರವೇಶಿಸಿದನು. ವೃಂದಾಳಿಗೆ ಈ ವಂಚನೆಯ ಅರಿವಿರಲಿಲ್ಲ. ವೃಂದ ಜಲಂಧರನನ್ನು ತನ್ನ ಪವಿತ್ರತೆಯ ಕರ್ತವ್ಯವನ್ನು ನಿರ್ವಹಿಸಿದಳು. ಅದು ಅವಳ ಪವಿತ್ರತೆಯನ್ನು ಮುರಿಯಿತು ಮತ್ತು ಜಲಂಧರನು ಯುದ್ಧದಲ್ಲಿ ಸೋತನು. ವೃಂದನು ಇದನ್ನು ತಿಳಿದಾಗ ಅವಳು ವಿಷ್ಣುವನ್ನು ಶಪಿಸಿ ಅವನು ಹೃದಯಹೀನ ಬಂಡೆಯಾಗಿ ರೂಪಾಂತರಗೊಳ್ಳುತ್ತಾನೆ ಎಂದು ಹೇಳಿದಳು. ಪರಿಣಾಮವಾಗಿ ಭಗವಾನ್ ಶಾಲಿಗ್ರಾಮವು ಶಿಲೆಯಾಯಿತು. ಭಗವಂತ ಶಿಲೆಯಾಗಿ ರೂಪಾಂತರಗೊಂಡ ನಂತರ ವಿಶ್ವದಲ್ಲಿ ಅಸಮತೋಲನವು ಉಂಟಾಯಿತು. ಎಲ್ಲ ದೇವರುಗಳು ವೃಂದಾಳನ್ನು ಸಂಪರ್ಕಿಸಿ ಶಾಪದಿಂದ ಮುಕ್ತಗೊಳಿಸುವಂತೆ ಅವಳನ್ನು ಬೇಡಿಕೊಂಡರು. ವೃಂದಳು ವಿಷ್ಣುವನ್ನು ಶಾಪದಿಂದ ಮುಕ್ತಗೊಳಿಸಿದನು. ಆದರೆ ಅವಳು ತನ್ನನ್ನು ತಾನೇ ಆತ್ಮಾಹುತಿ ಮಾಡಿಕೊಂಡಳು. ಕೆಲವು ದಿನಗಳ ನಂತರ ಅವಳು ತನ್ನನ್ನು ತಾನು ಆತ್ಮಾಹುತಿ ಮಾಡಿಕೊಂಡ ಸ್ಥಳದಲ್ಲಿ ತುಳಸಿ ಗಿಡವೊಂದು ಬೆಳೆದು ಆತ್ಮಾಹುತಿ ಮಾಡಿಕೊಂಡಳು. ಆಗ ವಿಷ್ಣು ವೃಂದಾಳಿಗೆ, ಓಂ ವೃಂದ, ನಿನ್ನ ಪಾತಿವ್ರತೆಯಿಂದಾಗಿ ನೀನು ನನಗೆ ಲಕ್ಷ್ಮಿಗಿಂತಲೂ ಪ್ರಿಯಳಾದವಳು. ಈಗ ತುಳಸಿಯ ರೂಪದಲ್ಲಿ ನೀನು ಯಾವಾಗಲೂ ನನ್ನೊಂದಿಗೆ ಇರುತ್ತೀಯ ಎಂದು ಹೇಳಿದನು. ಅಂದಿನಿಂದ ಪ್ರತಿ ವರುಷ ಕಾರ್ತಿಕ ಶುಕ್ಲ ದ್ವಾದಶಿಯಂದು ತುಳಸಿ ಶಾಲಿಗ್ರಾಮ ವಿವಾಹವನ್ನು ಆಚರಿಸಲಾಗುತ್ತದೆ. ನಿಮ್ಮ ಅಂಗಳ ಅಥವಾ ದೇವಾಲಯದಲ್ಲಿ ತುಳಸಿಯನ್ನು ಸ್ಥಾಪಿಸಿ, ತುಳಸಿ ಗಿಡವನ್ನು ಅಲಂಕರಿಸಿ, ರಂಗೋಲಿಯನ್ನು ಮಾಡಿ ಸುಂದರವಾದ ಮಂಟಪದಿಂದ ಅಲಂಕರಿಸಿ, ತುಳಸಿ ಮಾತೆಗೆ ಕೆಂಪು ಬಟ್ಟೆ ಮತ್ತು ಸೌಂದರ್ಯವರ್ಧಕಗಳನ್ನು ಅರ್ಪಿಸಿ, ತುಳಸಿಯೊಂದಿಗೆ ದೇವರ ಶಾಲಿಗ್ರಾಮವನ್ನು ಸ್ಥಾಪಿಸಿ, ಸ್ನಾನದ ನಂತರ ಶ್ರೀಗಂಧ ಮತ್ತು ರಂಗೋಲಿಯಿಂದ ತಿಲಕವನ್ನು ಹಚ್ಚಿ ಹೂವುಗಳನ್ನು ಅರ್ಪಿಸಿ ಮತ್ತು ಕಬ್ಬು, ಸಿಹಿ ತಿಂಡಿಗಳು, ನೀರಿನ ಪ್ರೋಕ್ಷಣೆ ಮಾಡಿ ಪಂಚಾಮೃತವನ್ನು ಅರ್ಪಿಸಿ, ತುಳಸಿ ಮತ್ತು ಶಾಲಿಗ್ರಾಮವನ್ನು ಏಳು ಬಾರಿ ಪ್ರದಕ್ಷಿಣೆ ಹಾಕಿ, ವಿವಾಹದ ನಂತರ ಆರತಿ ಮಾಡಿ ಮತ್ತು ಎಲ್ಲರಿಗೂ ಪ್ರಸಾದವನ್ನು ವಿತರಿಸಿ. ತುಳಸಿ ವಿವಾಹದ ಶುಭ ಸಂದರ್ಭದಲ್ಲಿ ನಾರಾಯಣ ಸೇವಾ ಸಂಸ್ಥಾನವು ಎಲ್ಲ ಅನ್ವೇಷಕರಿಗೆ ತುಳಸಿ ವಿವಾಹದಲ್ಲಿ ಭಾಗವಹಿಸುವ ಅವಕಾಶವನ್ನು ನೀಡುತ್ತಿದೆ. ಆಸಕ್ತ ವ್ಯಕ್ತಿಗಳು ಸಂಸ್ಥಾನದ ಮೂಲಕ ತುಳಸಿ ವಿವಾಹದಲ್ಲಿ ಭಾಗವಹಿಸಬಹುದು. ಈ ಕಾರ್ಯಕ್ರಮದಲ್ಲಿ ಭಕ್ತಿ ಮತ್ತು ನಂಬಿಕೆಯಿಂದ ಭಾಗವಹಿಸಿ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯಿರಿ. ತುಳಸಿ ಮತ್ತು ಶಾಲಿಗ್ರಾಮಗಳ ಈ ದೈವಿಕ ಒಕ್ಕೂಟವು ಧಾರ್ಮಿಕ ಶಿಸ್ತಿನ ಸಂಕೇತ ಮಾತ್ರವಲ್ಲದೆ ಮನೆಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುವ ಸಂದರ್ಭವಾಗಿದೆ. ಈ ಕಾರ್ತಿಕ ಮಾಸದಲ್ಲಿ ತುಳಸಿ ವಿವಾಹವನ್ನು ಆಚರಿಸುವುದರಿಂದ ನಿಮ್ಮ ಮನೆ ಮತ್ತು ಜೀವನವು ಶುದ್ಧತೆ, ಅದೃಷ್ಟ ಮತ್ತು ಶಕ್ತಿಯಿಂದ ತುಂಬುತ್ತದೆ.
ಈ ದೈವಿಕ ಸಂದರ್ಭದಲ್ಲಿ ತುಳಸಿ ಮಾತೆಯ ಆಶೀರ್ವಾದವು ಎಲ್ಲ ಕುಟುಂಬಗಳ ಮೇಲೆ ಇರಲಿ ಮತ್ತು ಜನರ ಜೀವನವು ಸದಾಚಾರ, ಭಕ್ತಿ ಮತ್ತು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರಲಿ. ಈ ಹಬ್ಬದ ಮೂಲಕ ನಾವು ದೇವರೊಂದಿಗೆ ನಂಟು ಬೆಸೆಯುತ್ತೇವೆ. ನಮ್ಮ ಮನೆಯಲ್ಲಿ ತುಳಸಿ ಹಬ್ಬವನ್ನು ಸಂತೋಷದಿಂದ ಆಚರಿಸೋಣ. ಭಗವಾನ್ ವಿಷ್ಣು ಹಾಗೂ ತುಳಸಿ ದೇವಿಯ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಭಕ್ತಿ ಬೆಳಗಲಿ. ತುಳಸಿ ಮಾಯೆ, ಗಂಗಾ ಮಾಯೆ, ಹರಿಹರ ಪ್ರಿಯೇ ದೇವಿ, ನಿನ್ನ ಪೂಜೆಯಲ್ಲಿ ನಮ್ಮ ಮನದ ನೆಮ್ಮದಿ. ಹಬ್ಬವನ್ನು ಆಚರಿಸುವುದಷ್ಟೇ ಅಲ್ಲ, ಅದರ ಹಿಂದಿರುವ ಭಾವನೆಯನ್ನು ಮನಸ್ಸಿನಲ್ಲಿ ಬೆಳೆಸುವುದು ಮುಖ್ಯ. ತುಳಸಿ ಹಬ್ಬವು ನಮ್ಮ ಜೀವನದಲ್ಲಿ ಶುದ್ಧತೆ, ಪವಿತ್ರತೆ ಮತ್ತು ನಿಷ್ಠೆಯನ್ನು ನೆನಪಿಸುವ ಒಂದು ಆಧ್ಯಾತ್ಮಿಕ ಜೀವನವಾಗಿದೆ. ಧನ್ಯವಾದಗಳು ಸ್ನೇಹಿತರೆ.